ಆರಂಭದಲ್ಲೇ ಹೇಳಿದ್ದೆ, ನಟ ದರ್ಶನ್ಗೆ ಮಂಜೂರಾಗಿದ್ದಂತಹ ಹೈಕೋರ್ಟಿನಿಂದ ಮಂಜೂರಾಗಿದ್ದಂತಹ ಬೇಲನ್ನ, ಅಂದರೆ ಜಾಮೀನನ್ನ ಮತ್ತು ಆತನ ಸಹಚರರಾಗಿ ವರ್ತನೆ ಮಾಡಿದ್ದ ಸಂಘಟಿತ ಅಪರಾಧ as per the Supreme Court ಪ್ರಕಾರದಲ್ಲಿ ಇವತ್ತು ಎಲ್ಲರಿಗೂ ಜಾಮೀನನ್ನು ರದ್ದು ಮಾಡಿದ್ರು.
ನೀನ್ ಹೋಗ್ಬಾ ಗುರು, ನೀನ್ ಹೋಗ್ಬಾ ಗುರು, ನೀನೇನ್ ತಲೆ ಕೆಡ್ಸ್ಕೊಂಬೇಡ ಗುರು, ನಮ್ಗೇನಿದೇನ್ ಹೊಸ್ತಾ?
ಮತ್ತು ನ್ಯಾಯಾಲಯ ಎಷ್ಟು ಕಾಠಿಣ್ಯಯುತವಾಗಿ ಇತ್ತು ಈ ಪ್ರಕರಣದಲ್ಲಿ ಅಂದರೆ, arrest them, get take them into custody and put them inside ಅಂತ. ಅಂದರೆ ಅವರು ಟೈಮು ಕೊಡಲಿಲ್ಲ, ಅವರು ಅವ್ರಿಗೆ ಅವಕಾಶನೂ ಕೊಡಲಿಲ್ಲ.
ಕೊಡ್ಲಿಲ್ಲ.
ಆ ಪ್ರಕಾರದಲ್ಲೇ
ಹತ್ತತಿಯ ಹಿಡ್ತಳ್ಳ.
ಏಯ್, ನನ್ನ ಮೈ ಮುಟ್ಟೋದಿಕ್ಕೆ ಎಕ್ಸ್ಟ್ರಾ ಗುಂಡಿಗೆ ಫಿಟ್ ಮಾಡಿಸ್ಕೊಂಡ್ ಬರ್ಬೇಕು ನೀನು.
ನಾನು ಈ ಮಾತುಗಳನ್ನು, ಈ ಸುದ್ದಿಯನ್ನು ನಿಮ್ಮ ಮುಂದೆ ಹಾಜರುಪಡಿಸುವಂಥ ಹೊತ್ತಿನಲ್ಲೇ ಎಲ್ಲರೂ ಪರಪ್ಪನ ಅಗ್ರಹಾರವನ್ನು ಸೇರಿದ್ದಾರೆ. ನಟ ದರ್ಶನ್ ಪರಪ್ಪನ ಅಗ್ರಹಾರದಲ್ಲೇ ಉಳಿತಾರೋ ಅಥವಾ ಒರಿಜಿನಲ್ ಮೂಲ ಆಗಿರುವಂತಹ ಬಳ್ಳಾರಿಗೆ ಹೋಗಬೇಕಾಗತ್ತೋ ಅನ್ನೋದು ಬಹುಶಃ ನಾಳೆ ಇತ್ಯರ್ಥ ಆಗತ್ತೆ ಅಂತ ಕಾಣುತ್ತೆ.
ಹುಡುಗಿ ಮುಂದೆ ಸ್ಕೋಪ್ ತಗೊಂತೀಯ ಡಾರ್ಲಿಂಗ್.
ಚಿತ್ರದುರ್ಗದ ರೇಣುಕಾ ಸ್ವಾಮಿ ಕೊಲೆ ಪ್ರಕರಣದಲ್ಲಿ ಎ ಟೂ ಅಂದರೆ ಆರೋಪಿ ಎರಡು ಮತ್ತು ಎ ಒನ್ ಪವಿತ್ರ ಗೌಡ ಎಲ್ಲರೂ ಸೇರಿದಂತೆ ರದ್ದು ಮಾಡಿದ್ದ ಕಾರಣ ಎಲ್ಲರೂ ಇವತ್ತು ವಾಪಸ್ಸು ಹೋದ್ರು ಜೈಲು ಒಳಕ್ಕೆ.
ಹೋಗ್ಬಿಟ್ಟ ಚಾರ್ಲ್ಸ್, ಹೋಗ್ಬಿಟ್ಟ.
ಸುಮಾರು ನಾಲ್ಕು ಗಂಟೆ ಹೊತ್ತಿಗೆ ದರ್ಶನ ವಶಕ್ಕೆ ಪಡೆದುಕೊಂಡಂತಹ ಪೊಲೀಸರು ನಂತರ ಮಾಡಬೇಕಾದ ಎಲ್ಲ ಪ್ರಕ್ರಿಯೆಗಳನ್ನು ಮಾಡಿ ನ್ಯಾಯಾಧೀಶರ ಮುಂದೆ ಹಾಜರುಪಡಿಸಿ ನಂತರ ತೆಗೆದುಕೊಂಡು ಕರೆದುಕೊಂಡು ಹೋಗಿ ಪವಿ ಪರಪ್ಪನಗ್ರಹಾರ ಕಾರಾಗೃಹಕ್ಕೆ ಬಿಟ್ಟು ಬಂದರು. ಅರೆಸ್ಟ್ ಮಾಡುವ ಸಂದರ್ಭದಲ್ಲಿ ಒಂದು ಸ್ವಲ್ಪ ಕೋಪವೋ ಅಥವಾ ಅಸಮಾಧಾನವೋ ಬಹು ಸಹಜ ಒತ್ತಡವೋ ಪವಿತ್ರ ಗೌಡ ಕೆಲವರ ಮೇಲೆ ಇನ್ಕ್ಲೂಡಿಂಗ್ ಪೊಲೀಸ್ ತಿಡುಕಾಡಿದರು ಅಂತ ಇದೇ ಕಾಣಿಸತ್ತೆ ಅದು ವಿಜುವಲ್ಸ್ ಅಲ್ಲಿ. ಅನ್ನಪೂರ್ಣೇಶ್ವರಿನ ಪೊಲೀಸ್ ಠಾಣೆಗೆ ದರ್ಶನ ಕರ್ಕೊಂಡ್ಬಂದಾಗ ಅವರು ನಗುಮುಖದಲ್ಲೇ ಪೊಲೀಸರು ನಮಸ್ಕರಿಸಿದ್ರಂತೆ. Fantastic, he has maintained his cool ಅಂತಾಯ್ತು.
ನಮಸ್ತೆ ಸಾರ್.
ಮತ್ತು ಅವರಿಬ್ಬರು ಮುಖಾಮುಖಿ ಆದರು, A one and A two ಮಾತಾಡಿದ್ರು ಇಲ್ವೋ ನನಗೆ ಗೊತ್ತಿಲ್ಲ. ಎಲ್ಲರ
ನೋಡು, ಇದೇ ನನಗಾಗಲ್ಲ ಅನ್ನೋದು.
ವೈದ್ಯ ಪರೀಕ್ಷೆಯನ್ನು ಮಾಡಿಸಲಾಯಿತು. ಈ ಸಂದರ್ಭದಲ್ಲಿ ಮಗದೊಮ್ಮೆ ದರ್ಶನ್ ನನಗೀಗ ಬೆನ್ನು ನೋವು ಬಂದರೆ this is tremendously idiotic ಮತ್ತು ಫೂಲಿಶ್. ಇದು ಇದು
ನಂಬೋ ರೀತಿ ಇರಬೇಕೇನಾದರೂ ಹೇಳಿದ್ರೆ.
ಅದು ಹಾಗಿರಬೇಕಾಗಿತ್ತು. ಈಗ ಮತ್ತೆ ಕ್ಲೈಮ್ ಮಾಡಕ್ಕೆ ಹೋಗಿದ್ದಾರೆ, ಮತ್ತೆ ಶುರುವಾಗತ್ತೆ ಅದೇ ಆಧಾರದಲ್ಲಿ ಬೇಲ್ ಅಪ್ಲಿಕೇಶನ್ನು. ನನಗೆ ಗೊತ್ತಿದೆ, ಇನ್ನೊಂದು ಸ್ವಲ್ಪ ದಿನ ಕಳೆದ ಮೇಲೆ
ಹ್ಮ್.
ಅಯ್ಯೋ, ಈ ನನ್ ಮಕ್ಳು ಮತ್ತೆ ಶುರು ಮಾಡಿದ್ರಯ್ಯ.
ಅಭಿಮಾನಿಗಳು ಠಾಣೆ ಮುಂದೆ ಹೋಗಿ ಕಾಂಪೌಂಡ್ ಹತ್ತೋದು ಮರಾತದು ಭಾಳ ಸರಳ. ತನಿಖೆಗೆ ಮತ್ತು ನಡೆಯುವ ಪ್ರಕ್ರಿಯೆಗೆ ಅಡ್ಡ ಬಂದರೆ ಅಭಿನೂ ಇಲ್ಲ ಮಾನೀನೂ ಇಲ್ಲ, ನಿನಗೆ ಮಾನ ಇಲ್ಲ ಅಂತ ಹೇಳಿ ಮೊಖಾಮೂತಿ ನೋಡಿದೆ ಕಾ ಯಾವ್ದು ಬೀಸಬೇಕೋ ಅದು ಬೀಸಿ ಮನೆಗೆ ಕಳಿಸಿ, ಇಲ್ಲ arrest them and put them inside, ಅವ್ರನ್ನೂ ಅರೆಸ್ಟ್ ಮಾಡಿ ಒಳಗಾಕಿ ಅಷ್ಟೇ.
ಆ, ಇದಾ ವಿಷಯ. ಅಯ್ಯಯ್ಯೋ, ಬುಡ್ಬುಡಿಕೆ ಅವ್ನ ಇಟ್ನಲ್ಲಪ್ಪ ಬಗ್ನಿ ಗೂಟ.
ಓಕೆ ಬಾಯ್, ಮತ್ತೆ ಸಿಗೋಣ.